ಅಕ್ಷತಾ, ಅಕ್ಷತಾ, ಎಲ್ ಸಾಯ್ತಾ ಇದೀಯೇ? ಇಲ್ಲೇ ಇದೀನಿ ಚಿಕ್ಕಮ್ಮ. ಅಯ್ಯೋ ಬೇವರ್ಸಿ, ಅಯ್ಯೋ ಬೇವರ್ಸಿ, ನೀನು ಊರಲ್ಲೆಲ್ಲ ಕರ್ಕೊಂಡ್ಬಂದು ಹೊಡ್ಸಾಕ್ತಿದ್ದೀಯಾ? ಚಾಡಿ ಹೇಳಿ ಚಾಡಿ ಹೇಳಿ. ನಾನು ಅಂತದ್ ಏನು ಕಡಿಮೆ ಮಾಡಿದ್ದೀನಿ ನಿಂಗೆ? ನನ್ನ ಮನೆಯಿಂದ ಕೂರಿಸ್ಬೇಕಿತ್ತು ನೀನ. ಇಲ್ದೇ ನಾಟಕಗಳಾಡ್ತೀಯ ನೀನು, ಲೋಪತ್ತೊಂದು ನಾಟಕಗಳ. ನೀನು ಹುಟ್ಟು ಹುಟ್ಟು ದರಿದ್ರ ದರಿದ್ರ ಸೇರ್ಕೊಂಡು ಸೇರ್ಕೊಂಡ್ಬಿಟ್ಟಿದ್ದೆ ನಮ್ಮ ಮನೆಗೆ. ನಮ್ಮ ಮನೆ ನಮ್ಮ ಮಾನ ಮರ್ಯಾದೆ ಎಲ್ಲಾನು ಹಾಳು ಮಾಡ್ತಾ ಇದೀಯ ನೀನು. ಏನು ಉದ್ಧಾರ ಮಾಡ್ತಾ ಇದೀಯ ನೀನು? ನೀನು ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ ಊರಲ್ಲೆಲ್ಲರೂ ಹೇಳಕ್ ನಿಂತಿದ್ದೇನೆ. ಊರವ್ರಿಗೆಲ್ಲ ಹೇಳಿ ನನ್ನ ಮಾನ ಮರ್ಯಾದೆ ತೆಗಿಯಕ್ ನಿಂತಿದ್ದೀನಿ ನೀನು. ಮಾನ ಮರ್ಯಾದೆ ಇಲ್ವಾ ನಿನ್ಗೆ? ಊರವ್ರಿಗೆಲ್ಲ ನಾನು ಏನ್ ಚಿತ್ರಹಿಂಸೆ ಕೊಡ್ತಾ ಇದೀನಿ ನಿನ್ಗೆ? ಹಂಗಾರೆ ಊರವ್ರಿಗೆಲ್ಲ ಹೇಳಿಕೆ ಬರ್ತಾ ಇದೀಯಲ್ಲ, ಏನ್ ಚಿತ್ರಹಿಂಸೆ ಕೊಡ್ತಾ ಇದೀನಿ ನಿಂಗೆ? ಅಯ್ಯೋ ಚಿಕ್ಕಮ್ಮ, ನಾನೇನು ಹೇಳಿಲ್ಲ ಚಿಕ್ಕಮ್ಮ, ಅವರೇ ಬಂದ್ರು, ಆಂಟಿನೇ ಬಂತು. ನಾನೇನು ಹೇಳಿಲ್ಲ ಚಿಕ್ಕಮ್ಮ, ಅವರೇ ಬಂದಿದ್ರು. ನಾನು ಬೇಡ ಬೇಡ ಅಂದ್ರೆ ಬಂದ್ರು ಚಿಕ್ಕಮ್ಮ. ನೀನ್ ಬೇಡ ಬೇಡ ಅಂದ್ರೆ ಯಾಕೆ ಬರ್ತಾರವಾ? ಯಾಕೆ ಬರ್ತಾರೆ? ಯಾಕೆ ಬರ್ತಾರೆ ಹೇಳು? ನೀನ್ ಅಷ್ಟೊಂದು ನಾಟಕ ನಾಟಕ ಆಡ್ಕೊಂಡು ಎಲ್ಲಾರ್ನು ಮರಳು ಮರಳು ಮಾಡ್ಬಿಟ್ಟಿದ್ಯಾ ನೀನ್. ಮಳ್ಗಣ್ಣೀರ್ ಮಳ್ಗಣ್ಣೀರ್ ಹಾಯ್ಕೊಂಡು ಹಾಯ್ಕೊಂಡು ಸುಮ್ ಸುಮ್ನೆ ಯಾಕೆ ಬರ್ತಾರೆ? ನೀನ್ ಮಳ್ಗಣ್ಣೀರ್ ಹಾಯ್ಕೊಂಡು ಹಾಯ್ಕೊಂಡು ಮನೆ ಹಾಳು ಮಾಡ್ತಾ ಇದ್ದೀಲ್ಲ, ಅದಕ್ಕೆ ಬರ್ತಾರೆ ತಗೋ. ನನ್ನ ಊರಲ್ಲೆಲ್ಲ ಸುತ್ಕೊಂಡು ಒಡ್ಸಾಕ್ತಿದ್ಯಾ, ನನ್ ಮನೆ ಹಾಳು ಮಾಡಕತ್ತಿದ್ಯಾ ನೀನು, ಉದ್ಧಾರ ಮಾಡ್ತೀಯ ನೀನು? ಥೂ ನಿನ್ ಜನ್ಮಕ್ಕೆ. ನೀ ಒಟ್ಟೆ ಕಷ್ಟಪಟ್ಟು ಸಾಕಿದ್ನಲ್ಲ ನೀನ, ಕಷ್ಟಪಟ್ಟು ಸಾಕಿದ್ದೆ. ಇವತ್ತು ನನ್ನ ಒಡ್ಸಾಕ್ತಿದ್ದಿ ನೀನು. ಒಡ್ಸಕ್ಕೆ ಏನ್ ಮಾಡ್ತೀಯ? ನನ್ ಸಾಯಿಸ್ಬೇಕು ಅಂತ ಇದೀಯಾ? ಸಾಯಿಸ್ಬಿಡತ್ತೆ ಒಟ್ಟಿಗೆ. ತಾಯಿ ಇಲ್ದೇ ತಬ್ಲೆ ಮಗ ಅಂತವ ನಿನ್ನ ಅಷ್ಟ್ ಪ್ರೀತಿ ಕೊಡ್ಸಾಕ್ತೆ. ಇವತ್ತು ನನ್ ಮನೇನ ಹಾಳು ಮಾಡಾಕ್ತಿದ್ಯಾ ನೀನು. ನನ್ ಮಗಳು ಗೌಡ್ರ ಮಗನ್ ಮದ್ವೆ ಐತೀನಿ ಅಂದಾಗಿಂದಲೂ ನಿನ್ಗೆ ತನ್ಕತೀವಿ ಅಂದಾಗಿಂದ ನಿನ್ಗೆ ತಡ್ಕೊಳಕಾಯ್ತಿಲ್ಲ ಕಣೆ, ಅದಕ್ಕೆ ಹಂಗ ಆಡ್ತಾ ಇದೀಯ ನೀನು. ನೀನ್ ಸುಮ್ ಸುಮ್ನೆ ಹಂಗ ಆಡ್ತಾ ಇದೀಯ ನೀನು, ಸುಮ್ ಸುಮ್ನೆ ಹಂಗ ಆಡ್ತೀಯ ನೀನು. ನಮ್ನ ಮನೆ ಹಾಳು ಮಾಡಾಕ್ತಿದ್ಯಾ. ಮೊದ್ಲು ನಿನ್ಗೆ ಕು- ಯಾವ್ದಾರ ಒಂದ್ ಕುಂಟನ ಕುರುಡನ ನೋಡ್ ತಗ್ಲಾಕಿ ಮನೆಯಿಂದ ಓಡಿಸ್ಬೇಕು. ಹುಡ್ ದರಿದ್ರ ದರಿದ್ರ ಮನೆಗೆ ನೀನು ಅನಿಷ್ಟ, ನೀನ್ ಇರೋವರೆಗೂ ಮನೆ ಉದ್ಧಾರ ಹಾಕಲ್ಲ. ಇಲ್ಲ ಚಿಕ್ಕಮ್ಮ, ನಾನು ಆತರ ಏನು ಮಾಡಿಲ್ಲ ಚಿಕ್ಕಮ್ಮ, ಆಂಟಿನೇ ಬಂತು ಚಿಕ್ಕಮ್ಮ, ನಾನಂತೂ ದೇವರಾಣೆ ಹೇಳಿಲ್ಲ ಚಿಕ್ಕಮ್ಮ. ಮುಚ್ಚೆ ಬಾಯ, ಮಾತಾಡ್ಬೇಡ ನೀನು, ಮಾತಾಡ್ಬೇಡ, ಉಸಿರತ್ಬೇಡ, ಉಸಿರತ್ರ ಸಾಯಿಸ್ಬಿಡ್ತೀನಿ ಹಂಗೆ. ನೀ ನಾಟಕ ನಾಟಕವಾ, ಈ ನಾಟಕ ಎಲ್ಲ ನಾಡಕ್ಕೆ ನೀನು ಸರಿ ಆಯ್ತು ಬಾ ನೀನು. ನೀನು ಥೂ ನಿನ್ ಜನ್ಮಕ್ಕೆ ಮನೆ ಎಲ್ಲಾನು ಹಾಳು ಮಾಡ್ಬಿಟ್ಟೆ, ನನ್ನ ಮನೆನೇ ಹಾಳು ಮಾಡ್ದೆ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟೆ. ಥೂ ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ನಿಂತ್ಕೊಳ್ಳಿ ಬೇವರ್ಸಿ. ನಿನ್ ನಿನ್ನ ನಾಟಕ ನಾಟಕ ಆಡ್ತೀಯ, ಆಡ್ತೀಯ, ಹೇಳ್ತೀಯ ಇನ್ನೊಂದ್ಸತಿ ಯಾರ್ಗಾರ ಹೇಳ್ತೀಯ, ಹೇಳ್ತೀಯ, ಹೇಳ್ತೀಯ? ಅಯ್ಯೋ ಇಲ್ಲ ಚಿಕ್ಕಮ್ಮ, ಇಲ್ಲ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ. ಬೇವರ್ಸಿ, ನಮ್ಮನೆ ವಿಷಯ ಬೇರೆಯವ್ರಿಗೆ ಹೇಳ್ತೀಯ ಇನ್ನೊಂದ್ಸತಿಯ? ಮಾಡ್ತೀಯಾ? ಮನೆ ಹಾಳು ಮಾಡ್ತೀಯಾ? ಅಯ್ಯೋ ಇಲ್ಲ ಚಿಕ್ಕಮ್ಮ, ಇಲ್ಲ ಚಿಕ್ಕಮ್ಮ, ಬಿಟ್ಬಿಡಿ ಚಿಕ್ಕಮ್ಮ, ತಲೆ ನೋಯ್ತೈತೆ ಚಿಕ್ಕಮ್ಮ, ತಲೆ ಎಳಿ ಬಿಡಿ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ. ಇನ್ನೊಂದ್ಸತಿಯ ತಗೋ ತಗೋ, ಇನ್ನೊಂದ್ಸತಿ ಹೇಳ್ತೀಯಾ? ತಗೋ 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 ತಗೋ. ಅಯ್ಯೋ ಬಿಡಿ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ, ಬಿಡಿ ಚಿಕ್ಕಮ್ಮ. ಆಡ್ತೀಯಾ, ನಾಟ್ಕಾಡ್ತೀಯಾ, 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 ಹೇಳ್ತೀಯ ನನ್ನೇ ಮನುಷ್ಯ ಅಂತ ತಗೊಂಡು ನಿಂತ್ಕೆ ಇನ್ನೊಬ್ರಿಗೆ ಹೇಳ್ತೀಯಾ, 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 ಹೇಳ್ತೀಯಾ? ತಗೋ ತಗೋ, ಹೇಳ್ತೀಯಾ, ಹೇಳ್ತೀಯಾ? ನಿನ್ ಖಾಲಿ ಬೀಳ್ತೀನಿ ಬಿಡಿ ಚಿಕ್ಕಮ್ಮ. ಇಲ್ಲ ಚಿಕ್ಕಮ್ಮ, ಇಲ್ಲ ಚಿಕ್ಕಮ್ಮ, ನಿನ್ ತಮ್ಮ ನಿನ್ ಖಾಲಿ ಬೀಳ್ತೀನಿ ಬಿಡಿ ಚಿಕ್ಕಮ್ಮ. ನಿಂತ್ಕಳೆ, ಎಲ್ಲಿಗೆ ಓಡೋಯ್ತಿದ್ಯಾ? ನಿಂತ್ಕಳೆ, ನಿಂತ್ಕಳೆ, ಎಲ್ಲಿಗೆ ಓಡೋಯ್ತಿದ್ಯಾ? ನಿಂತ್ಕೋ. ನೀನ್ ಇವತ್ತು ಹೊಡ್ತಿರೋದಲ್ಲ, ಇನ್ನೊಂದಿನ ಯಾರ್ಗಾರ ನಮ್ಮ ಮನೆ ವಿಷಯ ಬಾಯ್ಬಿಡು ನೋಡಿವಂತೆ. ನಿನ್ ಸಾಯ್ಸಾಕ್ತೀನಿ ಅವತ್ತೆ ನೋಡಿವಂತೆ. ಇನ್ನೊಂದಿನ ನಮ್ಮ ಮನೆ ವಿಷಯ ಯಾರಿಗೆ ಹೇಳ್ಬಾರ್ದು, ಹಂಗ್ ಮಾಡಿದೀನಿ ನೋಡಿ ಇವಳನ್ನ. ಇವಳು ಇವತ್ತು ಹಿಂಗೆ ಬುದ್ಧಿ ಕಲಿತ್ರೆ ಕಲೀಲಿ, ಇಲ್ಲಾಂದ್ರೆ ಇನ್ನೊಂದಿನ ಸಾಯ್ಸೇ ಹಾಕ್ತೀನಿ ಇವಳನ್ನ ನೋಡ್ಲಿ.